ಏನ್ ಹೇಳ್ತಾ ಇದ್ಯಾ ವಿದ್ಯಾ? ನಮ್ ಭದ್ರ ನಿನ್ನ ಓದಿಸ್ತೀನಂತ ಮಾತ್ ಕೊಟ್ಟಿದ್ದಾನೆ.
ಹೌದಕ್ಕ, ನನ್ ಸಂದಾಗ್ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕನ್ನೋದೇ ನನ್ ಗುರಿ ಆಗಿತ್ತು. ಆದ್ರೆ ಮದ್ವೆ ಆದ್ಮೇಲೆ ಆ ಗುರಿನ ನಾನ್ ಮರ್ತ್ ಬಿಡೋಣ ಅಂತ ಅನ್ಕೊಂಡೆ. ಆಮೇಕೆ ನಮ್ ಗೌಡ್ರು ತವ ಹೋಗಿ ನನ್ನ ಆಸೆನ ಹೇಳ್ಕೊಂಡಾಗ,
ಒಂದ್ ಐದ್ ಜನ ಮುತ್ತೈದರು ಹೋಗಿ ಮಗಿನ್ ಕರ್ಕೊಂಬಂದು ಕುಂಡ್ರಿಸಿ.
ಅಕ್ಕ, ನಿಮ್ ಸೀಮಂತಕ್ಕೆ ತವ್ರ ಮನೆ ಉಡುಗೊರೆ ಆಗಿ ನಿಮ್ಮ ಅವ್ವನೇ ತರ್ಸಿ ದ್ಯಾವ್ರ ಮುಂದ್ಗುಟೆ ಇಟ್ಟು ಪೂಜೆ ಮಾಡಿ ನಿಮ್ಗೋಸ್ಕರ ಕಳ್ಸಿದಾರೆ, ತಕ್ಕಳಿ.
ಮದ್ವೆ ಆಗ್ ಬಂದ್ಮೇಲೆ ನಂಗ್ ಸಿಗ್ತಾ ಇರೋ ಮೊದಲನೇ ಉಡುಗೊರೆ ಇದು ವಿದ್ಯಾ.
ಅಕ್ಕ, ತವ್ರ ಮನೆ ಕಡೆಯಿಂದ ನಿಮ್ಗೆ ಏನೇನ್ ಬರ್ಬೇಕೋ ಅದೆಲ್ಲ ಬಂದದೆ. ನೀವ್ ಹೋಗಿ ಸೀರೆ ಉಟ್ಕೊಂಡ್ ಬಂದು ಸೀಮಂತ ಕುತ್ಕೊಳ್ಳಿ.
ವಿದ್ಯಾ, ಇದೆಲ್ಲ ಭ್ರಮ್ಯೋ ಕನ್ಸೋ ನಂಗೊಂದು ಅರ್ಥ ಆಯ್ತಾ ಇಲ್ಲ. ದಿಟ್ಟವಾಗ್ಲೂ ಇದೆಲ್ಲ ನಿಜವಾಗ್ಲೂ ನಡೀತೈತಾ ಅನ್ಸ್ತೈತೆ. ನನ್ಗಂತೂ ನಂಬಕ್ಕೆ ಆಯ್ತಾ ಇಲ್ಲ.
ಅಕ್ಕ, ಅನುಮಾನನೇ ಬೇಡ, ಇದೆಲ್ಲ ನಿಜಾನೇ. ಹೋಗ್ಬಿಟ್ ನೀವು ಸೀರೆ ಉಟ್ಕೊಂಡ್ ಬನ್ನಿ.
ಆಯ್ತು ವಿದ್ಯಾ.
ತವ್ರ ಮನೆಯಿಂದ ತಕೊಂಬಂದಿನಿ.
ಚಿತ್ರಕ್ಕ, ಜ್ಯೂಸು.
ನಿನ್ನ ಸ್ಥಾನ ಯಾವತ್ತಿದ್ರುವೇ ಇದೆಯಾ. ನೀನ್ ಅದೇನ್ ಆಸೆ ಮಾಡಿಕೊಂಡು ನನ್ ತಮ್ಮನ್ ಮದ್ವೆ ಆದೋ ಅದ್ ಯಾವತ್ತೂ ಈಡೇರಕ್ಕಿಲ್ಲ.
ಚಂಪಾ, ನಿನ್ ಮದ್ವೆಗೆ ಏನಾರ ಉಡುಗೊರೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಇಷ್ಟು ಬಿರ್ನೆ ನಮ್ ಸುಭಾಷ್ ಮಾಮನ್ ಮದ್ವೆ ಆಗಿ ಈ ತರ ಶಾಕ್ ಕೊಡ್ತೀಯಾ ಅಂತ ಗೊತ್ತಿಲ್ಲ. ಹ್ಮ್, ಆ ಶಾಕಲ್ಲಿ ಏನು ಕೊಡಕ್ ಆಗಿರ್ಲಿಲ್ಲ. ಅದ್ಕೆ ನಿನ್ ಜೀವನ ಸಂದಾಗಿರ್ಲಿ ಅಂತ ಬಯಸಿ ಈ ಉಡುಗೊರೆ ತಂದೀವ್ನಿ. ತಗೋ ಚಂಪಾ. ಚಿಕ್ಕ ಚಿಕ್ಕ ಸಂತೋಷದ ಕ್ಷಣಗಳು ಅಥವಾ ದೊಡ್ಡ ಸಡಗರಗಳು ಯಾವಾಗ ಬೇಕಾದ್ರೂ ಸಂಭವಿಸಬಹುದು. ಅಂತ ಕ್ಷಣಗಳಲ್ಲಿ ನೀವು ಯಾವಾಗಲೂ ಫ್ಲಿಪ್ಕಾರ್ಟ್ ಮೇಲೆ ನಂಬಿಕೆ ಇಡಿ. Flipkart big billion day sales September ಇಪ್ಪತ್ತ್ ಮೂರಿಂದ ಆರಂಭ ಆಗ್ತಾ ಇದೆ. ಸಣ್ಣ ಉಡುಗೊರೆಗಳಿಂದ ದೊಡ್ಡ ಕನಸುಗಳವರೆಗೂ ಈಗ ಒಂದೇ ಕ್ಲಿಕ್ನಲ್ಲಿ ಆಗುತ್ತೆ. ಫ್ಲಿಪ್ಕಾರ್ಟ್ನೊಂದಿಗೆ ಎಲ್ಲವೂ ಸಾಧ್ಯ.
ಚಂಪಾ, ಏನ್ ಯೋಚನೆ ಮಾಡ್ತಾ ಇದೀಯಾ? ನೀನು ನನ್ ಮಗಳಿದ್ದಂಗೆ. ವಿನಂತಿ ನಿಂಗ್ ಅಕ್ಕನ್ ತರ. ಅಕ್ಕ ಪ್ರೀತಿಯಿಂದ ಕೊಡ್ತಾವಳೆ ಈಸ್ಕ.
Thanks ಅಕ್ಕ.
ನೀವ್ ಇದ್ನೆಲ್ಲವ ಬೇಕು ಅಂತಲೇ ಮಾಡ್ತಿದ್ದೀರಾ, ನನಗ್ ಸಂದಾಗ ಗೊತ್ತು.
ಚಿತ್ರಕ್ಕ, ಪಾಪ ಏನೋ ಉಡುಗೊರೆ ಕೊಡ್ಬೇಕು ಅಂತ ಅನ್ಸ್ತು, ಅದ್ಕೆ ಕೊಟ್ಟೆ. ಅದೇನ್ ತೆಪ್ಪೆ?
ನಿಮ್ದ್ ಯಾಕೋ ಹೆಚ್ಚಾಗ್ಬಿಟ್ಟದೆ. ಇರಿ, ನಮ್ಮ ಅವ್ವಂಗ್ ಹೇಳಿ ಮಾಡಿಸ್ತೀನಿ.
ಅಯ್ಯಯ್ಯೋ, ನಿಮ್ ಮುಂದೆ ನಾವು ಹೆಚ್ಕೊಳಕ್ ಆಯ್ತದ? ಅದ್ರಲ್ಲೂ ನಿಮ್ಮಮ್ಮನ್ ಮುಂದೆ ನಮ್ ಬೇಳೆ ಕಾಲ್ ಬೆಂದದೆ. ಅಯ್ಯೋ, ಈ ವಿಷಯ ಇಲ್ಲೇ ಬಿಟ್ಬಿಡವಾ.
ಹ್ಮ್, ಹಂಗ್ ಬನ್ನಿ ದಾರಿಗೆ. ಇನ್ನೊಂದ್ ಕಿತ ನನ್ ಮುಂದ್ಗುಟೆ ಇವಳುನ್ ಏನಾದ್ರೂ ನಮ್ಮ ಅಟ್ಟಿ ಸೊಸೆ ಅಂದ್ರೆ ಸರಿಗಿರಕಿಲ್ಲ.
ಸರಿ ಅತ್ಲಾಗೆ.
ವಿದ್ಯಾ, ಇವತ್ ನನ್ ತವ್ರ ಮನೆ ಹುಡ್ಗೋರ ಜೊತೆಗೆ ನನ್ ಸೀಮಂತ ಆಗಿದ್ದು ಸ್ಯಾನೆ ಖುಷಿ ಆಯ್ತದೆ. ಇವತ್ ನನ್ ಮನ್ಸಿಗ್ ಸಮಾಧಾನ ಆಗದೆ ಅಂದ್ರೆ ಅದಕ್ ನೀನೇ ಕಾರಣ. ಆದ್ರೆ ನನ್ ತಮ್ಮ ಒಬ್ಬ ಒಳಿಕ್ ಬಂದು ಈ ಕಾರ್ಯನೆಲ್ಲ ಮುಂದಿಂತ ಮಾಡ್ಕೊಟ್ಟಿದ್ದಿದ್ರೆ ನಂಗೆ ಇನ್ನೂ ಹೆಚ್ಚು ಸಂತೋಷ ಆಗದು.
ಇಲ್ಲಿ ಗಂಟನುವೆ ನಿಮ್ ಮುಖ ದರ್ಶನನೇ ಮಾಡಕ್ಕಿಲ್ಲ ಅಂತ ಹೇಳ್ತಿದ್ರು. ನಿಮ್ ಮುಖ ನೋಡಿದ್ರೆ ಸಾಕು ಕೆರಳಿ ಕೆಂಡ ಕಾರ್ತಿದ್ರು ತಾನೇ.
ಅದೇನ್ ಕೇಳ್ತೀಯ ವಿದ್ಯಾ, ನನ್ ಕಂಡ್ರೆ ಉರ್ದ್ ಬೀಳೋರು.
ಅಂತೋರು ಇವತ್ ನಿಮ್ ಅಟ್ಟಿಗಂಟ ಬಂದು ಒಂಚೂರು ಕೋಪ ಮಾಡ್ಕೊಳ್ದಂಗೆ ಸೀಮಂತ ಎಲ್ಲ ಮುಗ್ಯ ಗಂಟನುವೆ ಈಚೆ ತಾಳ್ಮೆಯಿಂದ ನಿಂತಿದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಕೆಲ್ವನ್ಕಿತ ಗಾಯ ವಾಸಿ ಆಗಕ್ಕೆ ಟೈಮ್ ತಗೋತದಲ್ವೇ? ಅವ್ರ ಕೋಪ ಕಮ್ಮಿ ಆಗ್ಬೇಕು ಅಂದ್ರೆ ಹೊಸಿ ಟೈಮ್ ಬೇಕಾಯ್ತದೆ. ಅವಾಗ ಕಾಲನೇ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡ್ತದೆ. ನೋಡ್ತಾ ಇರಿ, ನಿಮ್ಮನ್ನೆಲ್ಲಾರುವೆ ನಮ್ ಮನೆ ಮಗಳು ಅಂತ ಒಪ್ಕೊಳ್ಳೋ ಸಮಯ ಆದಷ್ಟು ಬಿರ್ನೆ ಬರ್ತದೆ.
ಅದ್ಯಾವ್ರ ದಯೆಯಿಂದ ನೀ ಹೇಳ್ತಿರ ಮಾತು ದಿಟ ಆಗ್ಬಿಟ್ರೆ ಆಟೆ ಸಾಕು.
ನಮ್ಮ ಅಕ್ಕ ಹೇಳ್ತಾವಳೆ ಅಂದ್ರೆ ಅದಾಯ್ತದೆ ಬುಡಿ ಭವಾನಿ ಅಕ್ಕ, ಯಾಕಂದ್ರೆ ನಮ್ ಭಾವ ಸ್ಯಾನೆ ಒಳ್ಳೆಯವರು.
ಹೌದಕ್ಕ, ನಿಮ್ ತಮ್ಮಂಗೆ ಕೋಪ ಏಟ್ ಬರ್ತದೋ ಅದಕ್ಕಿಂತ ಎರಡ್ ಪಟ್ಟು ಪಿರುತಿನೂ ಮಾಡಕ್ ಬರ್ತದೆ. ಅವ್ರ ಮನ್ಸು ಒಂಥರ ಮಗಿನಂಗೆ. ಅಕ್ಕ, ನೀವ್ ಮದ್ವೆ ಮಾಡ್ಕೊಂಡ್ ಬಂದ್ಮ್ಯಾಕೆ ಮಾವಯ್ಯ ಅಟ್ಟಿನಲ್ಲಿ ವಯಸ್ಸಿಗ್ ಬಂದಿರೋ ಹೆಣ್ಮಕ್ಳು ಯಾರು ಓದ್ಬಾರ್ದು ಅಂತ ಹೇಳಿದ್ರು, ನಿಮಗ್ ಗೊತ್ತದೆ?
ಗೊತ್ತು ವಿದ್ಯಾ, ನನ್ನಿಂದಾಗಿ ನಮ್ಮನೆ ಹೆಣ್ಮಕ್ಳು ಓದ್ದೇ ಇರಂಗ್ ಆಯ್ತಲ್ಲ ಅಂತ ದಿನಾ ಪಶ್ಚಾತ್ತಾಪ ಪಡ್ತಾ ಇವ್ನಿ.
ಹಂಗಿದ್ರುವೆ ನನ್ನ ಓದಿಸ್ಬೇಕು ಅಂತ ಮಾತ್ ಕೊಟ್ಟು ಓದಿಸ್ತವ್ರೆ.
ಏನ್ ಹೇಳ್ತಾ ಇದ್ಯಾ ವಿದ್ಯಾ? ನಮ್ ಭದ್ರ ನಿನ್ನ ಓದಿಸ್ತೀನಂತ ಮಾತ್ ಕೊಟ್ಟಿದ್ದಾನೆ.
ಹೌದಕ್ಕ, ನನ್ ಚಂದಾಗ್ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕನ್ನೋದೇ ನನ್ ಗುರಿ ಆಗಿತ್ತು. ಆದ್ರೆ ಮದ್ವೆ ಆದ್ಮೇಲೆ ಆ ಗುರಿನ ನಾನ್ ಮರ್ತ್ ಬಿಡೋಣ ಅಂತ ಅನ್ಕೊಂಡೆ. ಆಮೇಕೆ ನಮ್ ಗೌಡ್ರು ತವ ಹೋಗಿ ನನ್ನ ಆಸೆನ ಹೇಳ್ಕೊಂಡಾಗ,
ವಿದ್ಯಾ, ನನ್ ತಮ್ಮ ಅಪ್ಪಯ್ಯನ್ ಮಾತ್ ಈಟೆಲ್ಲ ಮಾಡೋನೆ ಅಂತ ನಂಗ್ ನಂಬಕೆ ಆಯ್ತಾ ಇಲ್ಲ.
ಹೆಂಗೋ ಅವನಾರು ನಿನ್ನ ಆಸೆಗೆ ಒತ್ತಾಸೆಯಾಗಿ ನಿಂತವನೇ ಅಲ್ವೇ? ನೀನ್ ನಿನ್ ಗುರಿ ಮುಟ್ಟಿದ್ರೆ ಆಟೆ ಸಾಕು. ನೀನು ನಿನ್ ಗುರಿನ ಹೆಂಗಾದ್ರೂ ಮಾಡಿ ಸಾಧ್ಸು.
ಸಾಧಿಸ್ತೀನಿ ಅದ್ಗೆ. ನನಗೇಟ್ ಕಷ್ಟ ಆದ್ರೂ ಪರವಾಗಿಲ್ಲ. ಇವಾಗ ಬರೀ ಅದು ನನ್ ಕನ್ಸ್ ಮಾತ್ರ ಅಲ್ಲ, ನಮ್ ಗೌಡ್ರು ಕನ್ಸುನುವೆ. ಈಗದು ನನ್ ಗುರಿಕಿಂತನೂವೆ ನಮ್ ಗೌಡ್ರು ಕನ್ಸು. ನನ್ಸ್ ಮಾಡೇ ಮಾಡ್ತೀನಿ.
ಹಮ್ ವಿದ್ಯಾ, ನಿಂಗ್ ಮೆಡಿಕಲ್ ಸೀಟ್ ಸಿಗ್ಬೇಕು ಅಂದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು. ಅದಕ್ಕೆ ನಿಂಗ್ ಕೋಚಿಂಗ್ ಸೇರ್ಕೊಂಡ್ರೆ ಒಳ್ಳೇದಾಯ್ತದೆ.
ಕೋಚಿಂಗಾ?
ಹ್ಞೂ ವಿದ್ಯಾ, ಕೋಚಿಂಗ್ ಹೋದ್ರೆ ಎಂಟ್ರೆನ್ಸ್ ಎಕ್ಸಾಮು ಈಸಿ ಆಯ್ತದೆ. ನಾನು ಮತ್ತೆ ನಮ್ಮ ಮನೆಯವರು ಅಂತದ್ದೇ ಕೋಚಿಂಗ್ ಸೆಂಟರ್ ಅಲ್ಲಿ ವರ್ಕ್ ಮಾಡ್ತಾ ಇರೋದು. ನೀನ್ ನಮ್ ಕೋಚಿಂಗ್ ಸೆಂಟರ್ಗೆ ಬಂದ್ಬಿಡು.
ಅಕ್ಕ, ನೀವ್ ಹೇಳ್ತಾ ಇರೋದೇನೋ ಸರಿ, ಆದ್ರೆ ಇದೆಲ್ಲ ಆದತೆ.
ಅಯ್ಯೋ ಅಕ್ಕ, ನೀನ್ ಓದೋ ವಿಷಯದಲ್ಲೂ ಹಿಂಗೆ ಯೋಚನೆ ಮಾಡ್ತಿದ್ದೆ. ಆದ್ರೆ ನೀನು ಭಾವನ ಹತ್ರ ನಿನ್ ಆಸೆ ಹೇಳ್ಕೊಂಡಾಗ ಅವ್ರು ನಿಂಗ್ ಒತ್ತಾಸೆ ಆಗಿ ನಿಲ್ಲಿಲ್ವೇ? ಹಂಗೆ ಇದನ್ನು ಒಂದ್ಸತಿ ಮಾತಾಡ್ ನೋಡು.
ಹ್ಞೂ ವಿದ್ಯಾ, ಭದ್ರಂಗೆ ನಾನ್ ಬೇಕಾದ್ರೆ ಒಂದ್ ಮಾತು ಹೇಳ್ತೀನಿ.
ಅಕ್ಕ, ಅವ್ರು ಇಟೆಲ್ಲ ಮಾಡ್ತಾ ಇರೋದು ಅಟ್ಟಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈ ಕೋಚಿಂಗ್ ಹೋಗ್ಬೇಕು ಅಂದ್ರೆ ದಿನಾಲು ಹೋಗ್ಬೇಕಾಗ್ತದಲ್ವೇ? ಆದ್ರೆ ಅಟ್ಟಿನಲ್ಲಿ ದಿನಾಲುವೆ ಸುಳ್ಳು ಹೇಳಿ ಹೆಂಗ್ ಬರಕಾದತ್ತು?
ಅಕ್ಕ, ನೀನ್ ಹೇಳ್ತಿರೋದು ದಿಟ್ವೆಯ. ಭಾವ ಒಪ್ಕೊಂಡ್ರುವೆ ಅಟ್ಟಿಯವ್ರಿಗೆ ಗೊತ್ತಾಗ್ದಂಗ್ ನಿಭಾಯಿಸೋದು ಕಷ್ಟ ಅದೆ. ಅಂದ್ಮ್ಯಾಕೆ ಭಾವ ಒಪ್ಕೊಂಡಂಗೆಯ.
ವಿದ್ಯಾ, ಇವತ್ ನೀನ್ ಮಾಡಿರೋದ್ನ ನನ್ ಜೀವ ಇರಗಂಟ ಮರಿಯಕ್ಕಿಲ್ಲ.
ಅಕ್ಕ, ಯಾಕೆ ಇಟ್ ದೊಡ್ಡ ಮಾತಾಡ್ತೀರಾ? ಇದೆಲ್ಲ ನಮ್ ಮನೆ ಮಗ್ಳಿಗ್ ಮಾಡ್ಬೇಕಾಗಿರೋ ಕರ್ತವ್ಯ ಅಲ್ವೇ? ಅಕ್ಕ, ನೀವ್ ಬ್ಯಾರೆ ಎಲ್ಲ ಚಿಂತೆ ಬಿಟ್ಟು ನಿಮ್ ಆರೋಗ್ಯದ ಕಡೆ ಗಮನ ಕೊಡಿ ಆಯ್ತೆ?
ಅಮ್ಮೆ, ನಿಮ್ ಮುಗ್ದಿದ್ರೆ ಹೊಡುವ.
ಸರಿ ಅಕ್ಕ. ಅವ್ವ, ಅಜ್ಜಿ, ಸರು, ಅಪ್ಪ ಬರ್ತೀನಿ.
ಹ್ಞೂ ಕಣವ. ಭದ್ರಾ.